ಪಾಕ್ ನಡೆಸಿದ್ದ ದಾಳಿಗೆ ನಾಗರಿಕರು ಬೀದಿ ಪಾಲಾಗಿದ್ದಾರೆ. ಜನನಿಬಿಡ ಪ್ರದೇಶವನ್ನೇ ಟಾರ್ಗೆಟ್ ಮಾಡಿಕೊಂಡು ಪಾಕಿಸ್ತಾನ ಪ್ರತಿ ಬಾರಿಯೂ ಕೂಡ ದಾಳಿ ಮಾಡಿರೋದು. ಈ ದಾಳಿಗೆ ನಾಗರಿಕರು ಬೀದಿ ಪಾಲಾಗಿದ್ದಾರೆ. ಜಮ್ಮುವಿನ ಉರಿಯಲ್ಲಿ Asianet Suvarna News reality check ನಡೆಸಿದೆ. ಉರಿ ಸಮೀಪದ ಬಾಂಡಿಯಲ್ಲಿ ಒಂದು ಕಡೆ ಮಾರ್ಕೆಟ್ ಸಂಪೂರ್ಣವಾಗಿ ಬಂದ್ ಆಗಿದೆ, ಮತ್ತೊಂದು ಕಡೆ ಮನೆ, ಅಂಗಡಿ, ಮಸೀದಿಗಳು ಸಂಪೂರ್ಣವಾಗಿ ನೆಲಸಮಗೊಂಡಿದೆ. ಪಾಕ್ ಶೆಲ್ ದಾಳಿಗೆ ಎಲ್ಲವೂ ಧ್ವಂಸವಾಗಿದೆ. ನಾಗರಿಕರು ಬೀದಿಗೆ ಬಂದಿದ್ದಾರೆ. ಮನೆಗಳನ್ನ ತೊರೆದು ನಿರಾಶ್ರಿತ ಕೇಂದ್ರ ಸೇರಿದ್ದಾರೆ ಅಲ್ಲಿನ ಜನ. ಜನನಿಬಿಡ ಪ್ರದೇಶವನ್ನೇ ಟಾರ್ಗೆಟ್ ಮಾಡಿಕೊಂಡು ಪಾಕಿಸ್ತಾನ ದಾಳಿಯನ್ನ ಮಾಡ್ತಾ ಇದೆ. ಈ ದಾಳಿಯಿಂದಾಗಿ ಜಮ್ಮು ಕಾಶ್ಮೀರದ ಉರಿ ಭಾಗದಲ್ಲಿ ಜನ ಕಂಗಾಲಾಗಿ ಹೋಗಿದ್ದಾರೆ. ನಿರಾಶ್ರಿತ ಕೇಂದ್ರವನ್ನ ಸೇರಿದ್ದಾರೆ. ಮನೆ, ಮಠ, ಅಂಗಡಿ ಎಲ್ಲವನ್ನು ಕಳೆದುಕೊಂಡಿದ್ದಾರೆ. ಉರಿ ಪ್ರದೇಶ ಸಂಪೂರ್ಣವಾಗಿ ಬಂದಾಗಿರೋದರ ಚಿತ್ರಣವನ್ನ ನಾವು ನೋಡ್ತಾ ಇದ್ದೀವಿ. ಮನೆಗಳು ಧ್ವಂಸವಾಗಿದ್ದಾವೆ, ಅಂಗಡಿಗಳು ನೆಲಸಮ ಆಗಿದೆ. Asianet Suvarna News ನಡೆಸಿದಂತಹ ರಿಯಾಲಿಟಿ ಚೆಕ್ ಇದು. ಜಮ್ಮುವಿನ ಬಾಂಡಿ ಮಾರುಕಟ್ಟೆ ಸಂಪೂರ್ಣ ಧ್ವಂಸವಾಗಿದ್ರೆ ಅಲ್ಲೇ ಸುತ್ತಮುತ್ತಲೂ ಇರುವಂತಹ ಮನೆ ಧ್ವಂಸಗೊಂಡಿರುವಂತಹ ದೃಶ್ಯವನ್ನ ನಾವು ನೋಡ್ತಾ ಇದ್ದೀವಿ. ಜನನಿಬಿಡ ಪ್ರದೇಶವನ್ನೇ ಟಾರ್ಗೆಟ್ ಮಾಡಿಕೊಂಡು ಪಾಕಿಸ್ತಾನದಿಂದ ದಾಳಿ ಆಯಿತು. ಶೆಲ್ ದಾಳಿ ಆಯಿತು, ಡ್ರೋನ್ ದಾಳಿ ಆಯಿತು. ಬಹುತೇಕ ದಾಳಿಗಳನ್ನ ಭಾರತೀಯ ಸೇನೆ ವಿಫಲಗೊಳಿಸುವಲ್ಲಿ ಯಶಸ್ವಿ ಆಯಿತು. ಅದರಲ್ಲಿ ಕೆಲವೊಂದಿಷ್ಟು ಅನಾಹುತಗಳು ಕೂಡ ಆಗಿದೆ. ಅದನ್ನ ದೃಶ್ಯದಲ್ಲಿ ನಾವು ನೋಡ್ತಾ ಇದ್ದೀವಿ. ಕದನ ವಿರಾಮ ಅಂತ ಘೋಷಣೆ ಆದ ಮೇಲೂ ಕೂಡ ಪಾಕಿಸ್ತಾನದಿಂದ ದಾಳಿ ಆಯಿತು.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.